Good morning sir, my name is Anand Masali, Bagalkot, Karnataka state. My mobile number is 9242494770. ಇವತ್ತಿನ ದಿವಸ ಶೈಲಾ ಶೆಟ್ಟಿ ಮೇಡಮ್ ಅವರು ಸುನೀತಾ ಮೇಡಮ್ ಅವ್ರನ್ನ ಸಂದರ್ಶನ ಮಾಡ್ತಾ ಇದ್ದಾರೆ. ದಯವಿಟ್ಟು ತಾವು ಸಂದರ್ಶನವನ್ನು ಆರಂಭ ಮಾಡ್ಬೋದು madam. Thank you madam.
Okay, good morning.
Good morning.
ತಮ್ಮ ಹೆಸರು?
ಸುನೀತಾ ಅಂತ ಹೇಳಿ.
ಎಷ್ಟು ದಿವಸದಿಂದ ನೀವು DXN product ಗೊತ್ತು ನಿಮಗೆ?
ನಮಗೆ ಒಂದು 3-3.5 ವರ್ಷ ಆಯ್ತು ರೀ DXN product ಗೊತ್ತಿರೋದು.
ಓಕೆ,
ಕರೋನಾಕ್ಕಿಂತ ಮುಂಚೆನೇ ಗೊತ್ತು.
ಗೊತ್ತು. ಓಕೆ, ಯಾರಿಂದ ಗೊತ್ತಾಯಿತು? ಹೇಗೆ ನಿಮಗೆ ಇಂಟ್ರೊಡಕ್ಷನ್ ಆಯಿತು?
ನನ್ನ ಫ್ರೆಂಡ್ ರಾಜೇಶ್ವರಿ ಕುರ್ತಕೋಟಿ ಅಂತ ಹೇಳಿ, ಅವಳು ಇದನ್ನು ಬಿಸ್ನೆಸ್ ಮಾಡ್ತಾಯಿದ್ಲು, ಅದು ಪ್ರಾಡಕ್ಟ್ ಯೂಸ್ ಮಾಡ್ತಾಯಿದ್ಲು. ನನಗೆ ಆ ಟೈಮ್ನಾಗ ನಾ ಮೆನೋಪಾಸಿಂದ ಸ್ವಲ್ಪ ಪ್ರಾಬ್ಲಮ್ ಇತ್ತು. ಅದಕ್ಕೆ ಅವಳು ನಂಗೆ ನೋನೀಸಿ ಒಳ್ಳೆ ಇದು ಪ್ರಾಡಕ್ಟ್ ಐತಿ, ಯೂಸ್ ಮಾಡು ನೋಡು ಅಂತ ಹೇಳಿದ್ಲು. ನಾನು ಮೊದಲು ಒಲ್ಲೆ ಅಂದೆ, ಅದ್ರ ಬಗ್ಗೆ ನಂಗೆ ಅಷ್ಟು ಐಡಿಯಾ ಇರಲಿಲ್ಲ. ಆಮೇಲೆ ನಾನು ಅದನ್ನು ತೊಗೊಂಡೆ. ತೊಗೊಂಡಾದ್ಮೇಲೆ ನಂಗೆ ಒಂದು ತಿಂಗಳಾದಮೇಲೆ ಸ್ವಲ್ಪ ನನಗೆ ಕಡಿಮೆ ಅನ್ನಿಸ್ತದು. ಮೆನೋಪಾಸ್ ಟೈಮ್ನಾಗ ಬ್ಲೀಡಿಂಗ್ ಹೆವಿ ಆಗ್ತಿತ್ತು, ಕಡಿಮೆ ಆಯಿತು. ಕಡಿಮೆ ಆದಮೇಲೆ ನಾನು ಮತ್ತೆ 3 ಬಾಟ್ಲು ತೊಗೊಂಡೆ. 3 ಬಾಟ್ಲು ಅಂದರೆ ಟೋಟಲ್ 4 ಬಾಟ್ಲು ಮುಗಿಸಿ ಆದಮೇಲೆ ನನಗೆ ಅದ್ರದ್ದು ಒಳ್ಳೆ ರಿಸಲ್ಟ್ ಗೊತ್ತಾಯಿತು. ಆಮೇಲೆ ನಾನು ಒಂದು ಸ್ವಲ್ಪ ದಿನ ಅದನ್ನು ಕಂಟಿನ್ಯೂ ಮಾಡಿದೆ, ಆಮೇಲೆ ಬಿಟ್ಟೆ. ನನಗದು ಬ್ಲೀಡಿಂಗ್ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಯಿತು. ಅವಾಗಿಂದ ನಾನು ಈ DXN ನಂಬಿದೆ. ಆಮೇಲೆ ಪೇಸ್ಟು ಒಳ್ಳೇದಿತ್ತು, ಆಮೇಲೆ ಅದನ್ನು ಯೂಸ್ ಮಾಡ್ತಾ ಬಂದೆ, ಟೀ ಯೂಸ್ ಮಾಡ್ತಾ ಬಂದೆ. ಸೊ ಈಗ ಆಲ್ಮೋಸ್ಟ್ ಆಲ್ ಅರ್ಧಕ್ಕರ್ಧ DXN ಪ್ರಾಡಕ್ಟ್ನ ಯೂಸ್ ಮಾಡ್ತಾ ಇದ್ದೀನಿ.
Okay, very good.
ಒಳ್ಳೆ ಪ್ರಾಡಕ್ಟ್ ಇದೆ. ನನ್ನ ತಾಯಿಗೆ ಕಿಡ್ನಿ ಸ್ಟೋನ್ ಪ್ರಾಬ್ಲಮ್ ಇತ್ತು.
Okay.
ಅವಳಿಗೆ ರಾಯ್ಕರ್ ಅಂತ ಹೇಳಿ ಡಾಕ್ಟ್ರಿಗೆ ತೋರಿಸಿದ್ವಿ. ಅವರು ಸರ್ಜರಿ ಮಾಡಬೇಕಂದ್ರು, ಅದು ಹಳ್ಳು ರಿಮೂವ್ ಮಾಡ್ಬೇಕಂತ ಹೇಳಿದರು. ಅದಕ್ಕೆ ನಾನು ಹೇಳಿದೆ, ಇಲ್ಲಿ ನಮ್ಮ DXN ಪ್ರಾಡಕ್ಟಿಂದ ಎಲ್ಲರಿಗೂ ಒಳ್ಳೆ ರಿಸಲ್ಟ್ ಇತ್ತು ಟೀಯಿಂದ. ಅದಕ್ಕೆ ನಾನು ನಮ್ಮ ಮಮ್ಮಿಗೆ ಹೇಳಿದೆ, ಒಂದು ಮಮ್ಮಿ ಟ್ರೈ ಮಾಡಿ ನೋಡು, ನಿಂಗೆ ಅದು ಕಡಿಮೆ ಆಗದೇ ಇದ್ದರೆ ನೀನು ಮತ್ತೆ ಆಪ್ರೇಷನ್ ಮಾಡಿಸ್ಕೋಬೋದು ಅಂತ ಹೇಳಿದೆ. ಆಮೇಲೆ ಅವರು ತೊಗೊಂಡ್ರು, ಟೀ ಮಾಡ್ತಾ ಕುಡಿತಾ ಹೋದರು. ಒಂದು 1.5 ತಿಂಗಳಿಗೆ ಅವರಿಗೆ ರಿಸಲ್ಟ್ ಗೊತ್ತಾಯಿತು. ಅದು ಯಾವಾಗ ಹೋಯಿತು ಅಂತ ಗೊತ್ತಾಗಲಿಲ್ಲ, ಕಿಡ್ನಿಯಿಂದ ಹಳ್ಳು ರಿಮೂವ್ ಆಗಿತ್ತು. ಆಮೇಲೆ ಮತ್ತೆ ನಾನು 3 ತಿಂಗಳಿಗೆ ಅಂದ್ರೆ
ಡಾಕ್ಟ್ರು ಮೆಡಿಸಿನ್ ಅಲ್ಲದೇ ಇದೆ DXN ಇದರಲ್ಲೇ ಕಡಿಮೆ ಆಯಿತಾ?
ಹಾಂ ಇಲ್ಲ ಮೆಡಿಸನ್ ಕೊಟ್ಟಿದ್ರು. ಅಂದರೆ ಅವರಿಗೆ 1 ವೀಕ್ ಬಿಟ್ಟು ಬರ್ರಿ ಸರ್ಜರಿ ಮಾಡ್ತೀವಿ ಅಂದಿದ್ರು. ಅಷ್ಟರೊಳಗೆ ನಮ್ಮ ಮಮ್ಮಿ ನಂಗೆ ಕಾಲ್ ಮಾಡಿದರು, 1 ವೀಕ್ ಬಿಟ್ಟು ಬಾ ಅಂದಾರ, ನಂಗೆ ಸರ್ಜರಿಗೆ ಹೋಗಬೇಕು, ಹಳ್ಳು ರಿಮೂವ್ ಮಾಡ್ತೀವಿ ಅಂದಾರ ಅಂತೇಳಿ. ನಾನು ಅವಾಗ ಬೇಡ ಅಂದೆ ಅವರಿಗೆ, ಒಂದು ಸ್ವಲ್ಪ ದಿನ ನೀನು ಇದನ್ನು ಮಾಡಿ ನೋಡು, ಆಮೇಲೆ ನಿಂಗೆ ರಿಸಲ್ಟ್ ಬರದೇ ಇಲ್ಲ ಅಂತಂದರೆ ನೀನು ಹೋಗಿ ಸರ್ಜರಿ ಮಾಡಿಸ್ಕೊ ಅಂತಂದೆ. ಅವರು ಕುಡಿತಾ ಹೋದರು. ಒಂದು
DXN ಯಾವ ಉತ್ಪನ್ನಗಳನ್ನು ಕೊಟ್ಟರಿ ನೀವು?
ಏನಿಲ್ಲ ರೀ, ಬರೀ ಇದು ಒಂದೇ ಟೀ ಒಂದೇ ಕೊಟ್ಟೆ ಅವರಿಗೆ.
Okay
ಆಮೇಲೆ ಕಾಲು ನೋವಿನ ಸಲುವಾಗಿ ನೋನಿ ಕುಡಿತಾ ಇದ್ರು, DXN ನೋನಿನ.
okay
ಅವರಿಗೆ 1.5 ತಿಂಗಳಾದಮೇಲೆ ಟೀದಿಂದ ಇದು ಗೊತ್ತಾಯಿತು ಅವ್ರಿಗೆ, ರಿಸಲ್ಟ್ ಗೊತ್ತಾಯಿತು. ಹಳ್ಳು ಯಾವಾಗ ರಿಮೂವ್ ಆಯಿತೋ ಗೊತ್ತಾಗಲಿಲ್ಲ, ಪೇನ್ ಬರುವುದು ಕಡಿಮೆ ಆಯ್ತಂತ.
okay
ಆಮೇಲೆ ನಾವು 3 ತಿಂಗಳಿಗೆ ಅವರಿಗೆ ಮತ್ತೆ ಸ್ಕ್ಯಾನ್ ಮಾಡಿಸಿದ್ವಿ, ಹಳ್ಳು ಇರಲಿಲ್ಲ ಅಂತ ರಿಸಲ್ಟ್ ಬಂತು. ಸೊ ಅವ್ರು ಸರ್ಜರಿಗೆ ಹೋಗಲೇ ಇಲ್ಲ ಅಲ್ಲಿ ಮತ್ತೆ.
okay okay
ಆಮೇಲೆ ಈ ಟೀ ಮಾತ್ರ ಕಂಟಿನ್ಯೂ ಇಟ್ಟಿದ್ದಾರೆ.
okay, continue ಕುಡಿತಾ ಇದ್ದಾರೆ, ಕಂಟಿನ್ಯೂ ಕುಡಿತಾ ಇದ್ದಾರೆ.
paste ಪೇಸ್ಟ್ ಟೀ ಮಾತ್ರ ಕಂಟಿನ್ಯೂ ಕುಡಿತಾ ಇದ್ದಾರೆ.
ಓಕೆ, ನೀವು ಯಾವ್ಯಾವ ಉತ್ಪನ್ನಗಳನ್ನು ಈಗ ಬಳಸ್ತಾ ಇದ್ದೀರಾ?
ಅವ್ರಿಗೆ ಒಳ್ಳೆ ರಿಸಲ್ಟ್. ನಾ ಟೀ ಬಳಸ್ತೀನಿ ರೀ, ಪೇಸ್ಟ್, ಸೋಪ್, ಬಾಡಿ ಲೋಷನ್, ಆಮೇಲೆ
ಹ್ಞೂ ಹ್ಞೂ
ರೋಸೆಲಾ. ಹ್ಞೂ.
ಎಕ್ಸ್ಟರ್ನಲ್ ಎಲ್ಲ ಉಪಯೋಗಿಸ್ತಿದ್ದೀರಾ? ಹೌಸ್ ಹೋಲ್ಡ್ ಪ್ರಾಡಕ್ಟ್ಸು ಇದೆ ಅಲ್ವಾ?
ಹಾಂ, ಅದು ಆರ್ಗ್ಯಾನಿಕ್ ಬೆಲ್ಲ.
ಬೆಲ್ಲ.
ಹಾಂ, ಅದು ಯೂಸ್ ಮಾಡ್ತಾ ಇದ್ದೇನೆ.
Okay okay
ಹ್ಞೂ. RGGL ತಗೋತಾ ಇದ್ದೆ, ಈಗ ರೀಸೆಂಟಾಗಿ ಬಿಟ್ಟಿದ್ದೇನೆ.
okay.
ಮೊದಲೆಲ್ಲ ತಗೊಂಡೆ ನಾನು.
RGG ಎಲ್ಲ ತೊಗೊಂಡಿದ್ರಿ.
ಹಾಂ, ತಗೊಂಡೆ.
ಈಗ ಬೇರೆ ಎಲ್ಲ ಉತ್ಪನ್ನಗಳನ್ನು ನಮ್ಮದು ಬಳಸ್ತಾ ಇದ್ದೀರಾ?
ಹಾಂ, ಬಳಸ್ತಾ ಇದ್ದೇನೆ.
ನಮ್ಮ ಡೈನಾ ಕ್ಲೀನು ಎಲ್ಲವನ್ನೂ ಬಳಸಿದ್ದೀರಲ್ವಾ?
ಕೋಕೋನಟ್. ಹಾಂ, ಬಳಸ್ತೇನೆ ಬಳಸ್ತೇನೆ.
ಬಳಸಿದ್ದೀರಾ.
ಹ್ಞೂ.
ಎಲ್ಲ ನಮ್ಮ ಹೌಸ್ ಹೋಲ್ಡ್ ಉತ್ಪನ್ನಗಳನ್ನು ನೀವು ಉಪಯೋಗಿಸಿದ್ದೀರಾ.
ಹ್ಞೂ. ಹ್ಞೂ ರೀ.
ಹಾಗಾಗಿ ಈಗ ನೀವು ಏನು ಈ DXN ಉತ್ಪನ್ನಗಳಿಂದ ಏನು ಪ್ರಯೋಜನ ಆಯಿತು, ಅದನ್ನು ಬೇರೆಯವರಿಗೆ ಏನೊಂದು ಸಂದೇಶವನ್ನು ಕೊಡ್ತೀರಾ? ಎಲ್ಲರೂ ಇದನ್ನು ಉಪಯೋಗಿಸ್ಲಿ ಅಂತೀರಾ? ಆರೋಗ್ಯ.
DXN product result oriented, 100% result oriented ಅದಾವ. ಎಲ್ಲರೂ ತಮ್ಮ ತಮ್ಮ ಸಮಸ್ಯೆಗಳಿಗೆ ಸಂಬಂಧಪಟ್ಟಂಗೆ ಅವ್ರು ಹೋಗಿ ತಮ್ಮ ತಿಳಿದವರಿಗೆ, ಅಂದ್ರೆ DXN ಬಗ್ಗೆ ಅನುಭವ ಇದ್ದವರಿಗೆ ಕಾಂಟ್ಯಾಕ್ಟ್ ಮಾಡಿ ಅದ್ರ ಬಗ್ಗೆ ಎಲ್ಲ ಅವ್ರು ಕೂಡ ಮಾಹಿತಿ ತಗೊಂಡು ಪ್ರಾಡಕ್ಟನ್ನು ಬಳಸಲಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಇದರಿಂದ ಯಾವುದೇ ಸೈಡ್ ಎಫೆಕ್ಟು ಯಾರಿಗೂ ಇಲ್ಲ, ರಿಸಲ್ಟ್ ಮಾತ್ರ ಗ್ಯಾರಂಟಿ ಇದೆ ಅಂತ ನಾನು ಹೇಳ್ತೀನಿ.
Okay, thank you very much Sunita Kamareddy ಅವರೇ. ಅವರು ಇವತ್ತು ಹೇಳಿದರು ನಮಗೆ ಎಲ್ಲ ಉತ್ಪನ್ನಗಳು ಕೂಡ 100% ರಿಸಲ್ಟ್ ಓರಿಯೆಂಟೆಡು, ನ್ಯಾಚುರಲ್ಲು. ಅವರ ತಾಯಿಯವರಿಗೆ ಯೂರಿನರಿ ಸ್ಟೋನ್ ಆಗಿದ್ದು ಟೀ ಕುಡಿದುಬಿಟ್ಟು ಮತ್ತು ನೋನಿಯನ್ನು ಬಳಸಿ ಅದು ವಿತೌಟ್ ಡಾಕ್ಟ್ರದ್ದು ಯಾವುದೇ ಒಂದು ಸರ್ಜರಿ ಇಲ್ಲದೇ ಅದು ರಿಮೂವ್ ಆಗಿ ಕ್ರಷ್ ಆಗಿ ಅದು ಹೊರಟೋಯ್ತು. ಸೊ ಹಾಗಾಗಿ ಅವರು ಎಲ್ಲರಿಗೂ ಕೂಡ ಏನು ಅಂತ ಹೇಳಿದರೆ ಉಪಯೋಗಿಸಬಹುದು. DXN products are number 1. ಯಾವುದೇ ಒಂದು ನಮ್ಮ DXN health practitioners ಯಾರ್ಯಾರಿದ್ದಾರೆ ಅವರ ಒಂದು ಮಾಹಿತಿಯನ್ನು ಪಡ್ಕೊಂಡು ಎಲ್ಲ ಒಂದು ಪ್ರಾಡಕ್ಟನ್ನು ಉಪಯೋಗಿಸ್ಬೋದು ಅಂತ ಹೇಳ್ತಾ ಇದ್ದಾರೆ. ಅವರಿಗೆ ಮತ್ತೆ ಮತ್ತೊಮ್ಮೆ ನಾನು ಧನ್ಯವಾದಗಳನ್ನು ಹೇಳ್ತೇನೆ.
Thank you,
Thank you.
Thank you madam, thank you ಇಬ್ಬರಿಗೂ ಕೂಡ, ಶೈಲಾ ಶೆಟ್ಟಿ ಮೇಡಮ್ ಅವರಿಗೆ ಹಾಗೂ ಸುನೀತಾ ಮೇಡಮ್ ಅವರಿಗೆ ಇಬ್ಬರಿಗೂ ಕೂಡ ಧನ್ಯವಾದಗಳು.
thank you, thank you sir.